ಡಿಜಿ ಐಜಿಪಿ ಪ್ರಶಸ್ತಿಯನ್ನು ಬೆಂಗಳೂರಿನಲ್ಲಿ ಪಡೆದಂತಹ ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಯ ಪಿಐ ರಘುಪತಿ ಅವರನ್ನು ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಆತ್ಮೀಯವಾಗಿ ಅಭಿನಂದಿಸಿ ಗೌರವಿಸಿದ್ದಾರೆ.
ನಗರ ಪೊಲೀಸ್ ಠಾಣೆಯಲ್ಲಿ ಕಳೆದ ಒಂದೂವರೆ ವರ್ಷಗಳಿಂದ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಎಸ್ ಎಂ ರಘುಪತಿಯವರಿಗೆ ಇದೇ ಮೊಟ್ಟ ಮೊದಲ ಬಾರಿಗೆ ರಾಜ್ಯದಲ್ಲಿ ಇದುವರೆಗೆ ದೇಶದಲ್ಲಿ ಇದ್ದಂಥದ್ದು ರಾಷ್ಟ್ರಪತಿ ಮೆಡಲ್ ಒಂದಿತ್ತು, ಅದು ಬಿಟ್ಟರೆ ಮುಖ್ಯಮಂತ್ರಿಗಳ ಪದಕ ಇತ್ತು. ಅದಾದ ನಂತರ ಈ ಕಳೆದ ಎರಡು ವರ್ಷಗಳಿಂದ ಕೇಂದ್ರ ಗೃಹ ಮಂತ್ರಿಗಳ ಪದಕ ಅಂತ ಒಂದು ಮಾಡಿದ್ದಾರೆ. ಅದಾದ ನಂತರ ಇದೇ ಮೊಟ್ಟ ಮೊದಲ ಬಾರಿಗೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಯಲ್ಲಿನ ಉನ್ನತಾಧಿಕಾರಿಯಾದಂಥ ರಾಜ್ಯದ ಡಿಜಿ ಮತ್ತು ಐಜಿಪಿ ಅವರ ಒಂದು ಪ್ರಶಂಸನಾ ಮೆಡಲ್ ಅಂತ ಪೊಲೀಸ್ ಇಲಾಖೆಯಲ್ಲಿ ಉತ್ತಮ ಕರ್ತವ್ಯ ನಿರ್ವಹಿಸಿದಂಥ ಅಧಿಕಾರಿ ಸಿಬ್ಬಂದಿಗಳನ್ನ ಸೇರಿಸಿ ಉತ್ತಮ ಪ್ರಶಂಸನಾ ಪತ್ರವನ್ನ, ಪತ್ರದ ಜೊತೆಗೆ ಒಂದು ಪದಕನ ನೀಡುವಂತ ವ್ಯವಸ್ಥೆನ ಈ ವರ್ಷದಿಂದ ಮೊದಲ ಬಾರಿಗೆ ಪ್ರಾರಂಭ ಮಾಡಿದ್ದಾರೆ. ಆ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭ ಮಾಡಿದಂತ ಸುಸಂದರ್ಭದಲ್ಲಿ ಇದೇ ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆದಂಥ ರಘುಪತಿ ಅವರಿಗೆ ಇದೇ ಮೊಟ್ಟ ಮೊದಲ ಬಾರಿಗೆ ಅದು ದೊರೆತಿರ್ತಕ್ಕಂಥದ್ದು ನಮ್ಮೆಲ್ಲರ, ನಮ್ಮ ನಗರ ಪೊಲೀಸ್ ಠಾಣೆಯ ಜೊತೆಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯ ಪೊಲೀಸರ ಒಂದು ಸುಸಂದರ್ಭ ಜೊತೆಗೆ ಸೌಭಾಗ್ಯ ಅಂತ ನಾವು ಭಾವಿಸ್ತೀವಿ. ಏಕೆಂದ್ರೆ ಅವ್ರ ಜೊತೆನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪದಕ ದೊರೆತಿರ್ತಕ್ಕಂಥದ್ದು ಅತೀವ ಸಂತೋಷವನ್ನು ತಂದಿದೆ. ಜೊತೆಗೆ ಇನ್ನು ವಿಶೇಷ ಏನಪ್ಪಾ ಅಂತಂದ್ರೆ ಈ ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಗೆ ಈ ವರ್ಷದಲ್ಲಿ ಎರಡು ಪದಕಗಳು ಬಂದಿರೋದು ಇನ್ನೂ ಒಂದು ವಿಶೇಷ, ಅದು ಇನ್ನೊಂದು ವಿಶೇಷ ಅಂತ ನಾನು ಭಾವಿಸ್ತೀನಿ. ಅದಾಗಿ ಇಷ್ಟು ಈ ಉತ್ತಮ ಒಂದು ಕಾರ್ಯ ಕೆಲಸನ ನಿರ್ವಹಿಸಿ ಕೊಡ್ತಕ್ಕಂಥ ಒಂದು ಪದಕಕ್ಕೆ ಭಾಜನರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷವನ್ನ ತಂದಿದೆ. ಈ ಒಂದು ಸಂದರ್ಭದ ಸಂದರ್ಭದಲ್ಲಿ ನಮ್ಮ ರಘುಪತಿ ಸರ್ ಅವರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸಿ ನಾವು ಕೂಡ ಸಂತೋಷನ ವ್ಯಕ್ತಪಡಿಸ್ತಾ ಇದ್ದೀವಿ. ನಾವು ಕೂಡ ಅತೀವ ಸಂತೋಷವನ್ನ ಅನುಭವಿಸಿದ್ದೀವಿ.